ಹಾಸ್ಪಿಟ್ಲಲ್ಲಿ ನಡೆಯೋಕ್ಕಾಗದೆ ನಾಲ್ಕು ಜನ ಅಡ್ಮಿಟ್ ಆಗಿದ್ರೆ ಈಗಲೂ ಆಗ್ಲೋ ಅಂತ ಇನ್ನಿಬ್ರು ಐ ಸಿ ಯು ನಲ್ಲಿ ನರಳುತ್ತಾ ಇದ್ದಾರೆ ಅವ್ರ ಜೀವಕ್ಕೆ ಡಾಕ್ಟರ್ ನಾಳೆ ಬೆಳಿಗ್ಗೆ ಅವ್ರಿಗೂ ಟೈಮ್ ಕೊಟ್ಟಿದ್ದಾರೆ ಅವತ್ತು ಪಬ್ಲಿಕ್ ನಲ್ಲಿ ಐದು ಜನ ರೌಡಿಗಳು ನಿಮ್ಮ ಆಟೋನ ಚಿಂದಿ ಚಿಂದಿ ಮಾಡ್ತಾ ಇದ್ರು ನಗ್ತಾನೆ ಇದ್ರಿ ಅವತ್ತು ಅಷ್ಟೊಂದು ಜನಗಳ ಮುಂದೆ ಧಾರಾ ಧಾರಾಕಾರ ಸುರಿಸಿದ್ದ ಮಳೆನಲ್ಲಿ ನಿಮ್ಮನ್ನ ಕಂಬ ಕಟ್ಟ ಹಾಕಿ ಹೊಡಿತಾ ಇದ್ರೆ ಸಹನಾ ಮೂರ್ತಿ ಅಂತ ಪೆಟ್ ತಿಂದ್ರೆ ಹೊರತು ಒಂದು ಮಾತು ಆಡ್ಲಿಲ್ಲ ಆದ್ರೆ ಇವತ್ತು ನಿಮ್ಮ ಕೈಲಿ ಏಟ್ ತಿಂದ ರೌಡಿಗಳನ್ನ ಟ್ರೀಟ್ ಮಾಡ್ತಾ ಇರೋ ಡಾಕ್ಟರ್ ಹೇಳಿಕೆ ಪ್ರಕಾರ ಇದು ಸಾಮಾನ್ಯವಾದ ಹೊರತ ಅಲ್ಲ ಯಾವ ನರ ನಾಡಿ ಮೂಳೆ ಕೀಲಿಗೆ ಹೊಡೆದ್ರೆ ಮನುಷ್ಯ ಮತ್ತೆ ಮೇಲೆ ಕೇಳೋಕೆ ವ್ಯಕ್ತಿನೇ ಇಂಥ ಹೊರತ ಹೊಡ್ತಿರೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ ನಿಮ್ಮ ಕೈಲಿ ಏಟ್ ತಿಂದಿರೋ ಪೈಕಿ ಒಬ್ಬನೇ ಒಬ್ಬ ಸತ್ರೆ ನಾನೇ ನಿಮ್ಮನ್ನು ಅರೆಸ್ಟ್ ಮಾಡಬೇಕಾಗುತ್ತೆ ಇಲ್ಲಿ ಬರೋದಕ್ಕಿಂತ ಮುಂಚೆ ಬಾಂಬೆದಲ್ಲಿ ಏನು ಮಾಡ್ತಾಯಿತಿ ಇಲ್ಲಿ ಬರೋದಕ್ಕಿಂತ ಮುಂಚೆ ಬಾಂಬೆದಲ್ಲಿ ನೀನು ಏನು ಮಾಡ್ತಾಯಿತಿ ಐ ಸೇವ್ ಓಪನ್ ಯುವ ಬೌಂಡರಿ ಗ್ಯಾನಿ ಗ್ಯಾನಿ ಇಲ್ಲಿ ಬರೋದಕ್ಕಿಂತ ಮುಂಚೆ ಬಾಂಬೆದಲ್ಲಿ ನೀನು ಏನು ಮಾಡ್ತಾಯಿತಿ ಏನು ಮಾಡ್ತಾಯಿತಿ ಇಲ್ಲಿ ಬರೋದಕ್ಕಿಂತ ಮುಂಚೆ ¡Que la tierra, que la tierra? Oh ಕೈ ಕರ್ನಾಟಕದ ಆಸ್ತಿ ಈ ಐದು ಬೆರಳಲ್ಲಿರೋದು ಐದು ಕೋಟಿ ಕನ್ನಡಿಗರ ಶಕ್ತಿ ಮುಷ್ಟಿ ಮಾಡಿಕೊಡದೆ